ನಮ್ಮ ಹೆಸರು ಸುರೇಶ್ ರಾಜು ಅಂತ, ಧರ್ಮರಾಯಸ್ವಾಮಿ ವನ್ಯಕುಲ ಕ್ಷತ್ರಿಯ ತಿಗಳ ವೀರಕುಮಾರ್ ಸಂಘದ ಅಧ್ಯಕ್ಷರಾಗಿ ಈ ಊರ ನಮ್ಮ ಊರ ಹಬ್ಬ ಅನ್ನೋದಕ್ಕೆ ಸಂಧಿ ದೇವತಾ ಅಂತ ಶಾಂತಿ ಪೂಜೆ. ಈ ಮೊದಲು ಏನು ಈ ಪೇ ಪೇಗು ಇವೆಲ್ಲ ಬರ್ತಾ ಇತ್ತಲ್ಲ, ಆ ಟೈಮಲ್ಲಿ ಅದು ನಿವಾರಣೆ ಆಗ್ಬೇಕಂತ ಈ ಒಂದು ಸಂಧಿ ದೇವತೆ ಅಂತ ಸಂಧಿ ದೇವತನ ಪ್ರತಿಷ್ಠಾಪನೆ ಮಾಡಿ ಈ ಒಂದು ಪೂಜೆಯನ್ನು ಬಂದು ಬೀದಿಗಳಲ್ಲಿ ಶಾಂತಿ ಆಗಲಿ, ಕಾಯಿಲೆಗಳು ನಿವಾರಣೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಒಂದು ಪೂಜೆ ಕಾರ್ಯಕ್ರಮ ನಡೆಯೋದು. ಪ್ರತಿ ಮೂರು ವರ್ಷಕ್ಕೊಂದ್ಕಿತ ಇದು ನಡೀತದೆ. ಅಂಥ ಸಮಯ ಈ ಥರ ಈ ಪೇಗು ಜಾಸ್ತಿ ಬಂದಾಗ, ಈ ಕಾಯಿಲೆಗಳು ಜಾಸ್ತಿ ಬಂದಾಗ ಏನಾಗುತ್ತೆ, ಅಂಥ ಸಮಯದಲ್ಲಿ ಬಂದ ಸಮಯದಲ್ಲಿ ಈ ಥರ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ.
ಎಷ್ಟು ವರ್ಷದಿಂದ ನೀವು ನಡೆಸ್ಕೊ ಬರ್ತಾ ಇದ್ದೀರಾ ಸರ್?
ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ನಡೆಸ್ಕೊಂಡ್ಬರ್ತೀವಿ.
ನೀವು ಹಿಂದಿನ ಕಾಲದಲ್ಲಿ ನೋಡ್ಕೊ ಬರ್ತಾ ಇದ್ದೀರಾ, ನಿಮ್ಮ ಚಿಕ್ಕ ವಯಸ್ಸಿಂದ ನೋಡ್ಕೊ, ಅವಾಗ ಅವಾಗಿನ ಕಾಲಕ್ಕೂ ಈ ಕಾಲಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ ಸರ್ ನಿಮಗೆ?
ಹೌದು, ನಮ್ಮ ತಂದೆ ನಮ್ಮ ಮುತ್ತ ಈ ಕಾಲಕ್ಕೆ ಸ್ವಲ್ಪ ಡೆಕೋರೇಷನ್ ಅದೇ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮೊದಲೇನೋ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ. ಏನೋ ಒಂದು ಸಂದಿನಲ್ಲಿ ಈ ಥರ ಶಾಂತಿ ಮಾಡಿ ಈ ಗಲ್ಲಿ ಗಲ್ಲಿಗೂ ಒಂದು ಒಂದು ಈ ಥರ ಚಪ್ಪರಗಳು ಹಾಕಿ ಪೂಜೆ ಮಾಡಿ ಶಾಂತಿ ಮಾಡ್ತೀವಿ. ಈಗ ಅನ್ನೋದೇ ಒಂದು ಜನ್ರೇಷನ್ ಚೇಂಜ್ ಆದಂಗೆ ಈ ಡೆಕೋರೇಷನ್ನು, ಅಲಂಕಾರ ಇವೆಲ್ಲ ಈ ವಿಜೃಂಭಣೆ ನಡೀತಾ ಇದೆ ನೋಡಿ.
ದೊಡ್ಡ ಮಟ್ಟದಲ್ಲಿ
ಮೊದಲೆಲ್ಲ ನಾವು ಒಂದು ಬರೀ ಟಂಟ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಡೋಲ್ ಕುಣಿತ, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾಸ್ತಿ ಆಡ್ ಮಾಡ್ಕೊಂಡು ಚೆನ್ನಾಗಿ ನಡೀ ವಿಜೃಂಭಣೆಯಿಂದ ನಡೀತಾ ಇದೆ. ನಾಳೆ ನಿನ್ನೆ ಬಂದು ಉತ್ಸವ ಮನೆ ಮನೆಗೂ ತಗೊಂಡೋಗಿ ಮನೆ ಮನೆ ನಮ್ಮ ಗ್ರಾಮ ದೇವತೆ ಮುತ್ಯಾಲಮ್ಮನ್ನ ಮನೆ ಮನೆಗೂ ತಗೊಂಡೋಗಿ ಪೂಜೆ ಮನೆ ಮನೆಗಳಲ್ಲಿ ಪೂಜೆ ಸ್ವೀಕಾರ ಮಾಡಿ ನಂತರ ಪ್ರತಿಷ್ಠಾಪನೆ ದೇವಸ್ಥಾನ ಮುಂದೆ ಪ್ರತಿಷ್ಠಾಪನೆ ಮಾಡಿ ಇವತ್ತು ಈ ಒಂದು ಸಂಧಿ ದೇವತೆ ಕಾರ್ಯಕ್ರಮ ವಿಶೇಷವಾಗಿ ಇವತ್ತಿನ ಇದು ಮೈನ್ ಇವತ್ತೇ ಉತ್ಸವದ ಏನು ಕಾರ್ಯಕ್ರಮ ಮಾಡ್ತೀವಿ.
ಎರಡನೇ ದಿನ.
ಎರಡನೇ ದಿನನೇ ಮುಖ್ಯವಾದ್ದು ಆದದ್ದು ಈ ಕಾರ್ಯಕ್ರಮ. ನಾಳೆ ಬಂದು ಸಾಯಂಕಾಲ ಇದನ್ನ ಉತ್ಸವ ನಡೀತದೆ. ಕೆಲವು ಮನೆಗಳಲ್ಲಿ ಇವಾಗ ಮಂಗಳವಾರ ತಿನ್ನಲ್ಲ ಅನ್ನೋದೇ ಮಾ ಬುಧವಾರಗಳು ಮನೆಗಳಲ್ಲಿ ಊಟಗಳು ಅರೇಂಜ್ ಮಾಡಿ ಎಲ್ಲ ಮನೆಗಳಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ನಾವು ಸುರೇಶ್ ರಾಜು ಅಂತ ವನ್ಯಕುಲ ಕ್ಷತ್ರಿಯ ತಿಗಳ ವೀರಕುಮಾರ್ ಸಂಘದ ಅಧ್ಯಕ್ಷರು, ಈ ಉತ್ಸವ ಸಮಿತಿಗೆ ಉಸ್ತುವಾರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ.